ಕೆಡಬೇಡ ಹತ್ತುಕೊಂಡು ನಮ್ಮಂತ ಮಾತುಗಳನ್ನ ಬಸವಾದಿ ಪ್ರಮತರೆಲ್ಲ ಹೇಳ್ಕೊಂಡಂದ ಬಂದ್ರು. ಯಾವುದನ್ನ ಮನುಷ್ಯನ ಜೀವನ ಅನ್ನತಕ್ಕಂಥದ್ದು ಹೆಂಗೈತಿ ಎತ್ತುಕೊಂಡಂದ ಕೇಳಿದ್ರೆ, ಇದು ಒಂದು ಗಾಳಿ ಒಳಗಿಟ್ಟಿರ್ತಕ್ಕಂಥ ದೀಪ ಇದ್ದಂಗದೆ. ಎಲ್ಲೋ ಮಾಳಿಗೆ ಮ್ಯಾಗಿಂದ ಒಂದು ದೀಪ ಹಚ್ಚಿಟ್ಟಿದೀವಿ ಎತ್ತಿಕೊಂಡಂದ್ರ ಅದು ಎಲ್ಲಿತನ ಉರಿತದ, ಎಲ್ಲಿತ ಯಾವಾಗ ಆರ್ತದ, ಎಲ್ಲಿಯ ಪರ್ಯಂತರವಾಗಿ ಅಂದ್ರೆ ಇರ್ತೈತಿ ಅಂತ ಅನ್ನೋದನ್ನ ಯಾರಿಗೂ ಯಾರಿಂದಲೂ ಕೂಡ ಹೆಂಗ ಹೇಳಲಿಕ್ಕೆ ಅಂತ ಆಗಂಗಿಲ್ಲಲ್ಲ. ಹಾಗಾದ್ರ ಈ ಮನುಷ್ಯನ ಜೀವನನೂ ಕೂಡ ಹಂಗೇನೆ. ಏನ್ರಿ ಏನೋ ಹುಟ್ಟಿವಿ, ಏನ್ರಿ ಎಷ್ಟು ವರ್ಷ ಬದುಕಿರ್ತೀವೋ ಗೊತ್ತಿಲ್ಲ, ಎಷ್ಟು ವರ್ಷದಿಂದ ಜೀವನ ಕಳಿತೀವೋ ಗೊತ್ತಿಲ್ಲ, ಹಾಗಾದ್ರೆ ನಾವು ಹೆಂಗ ಜೀವನ ಕಳಿತೀವೋ ಗೊತ್ತಿಲ್ಲ. ಆದ್ರ ಏನ್ರಿ ಹುಟ್ಟಿನಿಂದ ಸಾಯುವ ಪರ್ಯಂತ ಸಾಯುದ್ರೊಳಗ ನಾವು ಜೀವನ ತಿಳ್ಕೊಂಡ್ರೆ ಏನು ಅಂತ ಅನ್ನೋದನ್ನ ತಿಳ್ಕೊಂಡಂದ ಸಾಯ್ಬೇಕಾಗ್ತದೆ. ಈ ಪುರಾಣ ಪ್ರವಚನಗಳಂತಕ್ಕಂಥವು ಹೇಳೋದು ಎದಕ್ಕ ತಿಳ್ಕೊಂಡಂದ ಕೇಳಿದ್ರೆ, ಶರಣರು ಈ ರೀತಿಯಾಗಿಂದ ಜೀವನ ಕಳೆದಾರಪ್ಪ, ಜೀವನ ತಿಳ್ಕೊಂಡಂದ್ರ ಏನು ಅಂತ ಅನ್ನೋದನ್ನ ಜೀವನ ಹೆಂಗ ಕಳೆದಾರ ತಿಳ್ಕೊಂಡಂದ್ರ ಅವ್ರು ದೇವರಾಗ್ಯಾರ, ನಾವು ಇನ್ನೂ ಕೂಡ ಇಲ್ಲೇ ಇದೀವಲ್ಲ, ಹಂಗಾದ್ರೆ ಅವ್ರ ಜೀವನ ಹೆಂಗ್ ಕಳೆದ್ರು ಅಂತ ಅನ್ನೋದಕ್ಕ ಈ ಪುರಾಣ ಪ್ರವಚನ ಅನ್ನತಕ್ಕಂಥದನ್ನ. ಹಿಂದೆ ರಾಮಕೃಷ್ಣ ಪರಮಹಂಸರ ತಗೊಂಡಿದ್ರು. ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತ, ರಾಮಕೃಷ್ಣ ಪರಮಹಂಸರ ತಗೊಂಡ್ರೆ ಸ್ವಾಮಿ ವಿವೇಕಾನಂದನ ಗುರುಗಳಾಗಿರ್ತಕ್ಕಂಥವ್ರು. ಸ್ವಾಮಿ ವಿವೇಕಾನಂದ್ರ ಎಷ್ಟು ಜ್ಞಾನಿಗಳಿದ್ರಲ್ಲ, ನಿಮಗೆಲ್ಲರಿಗೂ ಕೂಡ ಗೊತ್ತದ. ನಿಮ್ಮಲ್ಲೆಲ್ಲ ಏನ್ರಿ ಸ್ವಾಮಿ ವಿವೇಕಾನಂದರ ಜಯಂತಿ ಮಾಡ್ತೀರಿ, ಏನೆಲ್ಲಾನು ಕೂಡ ಮಾಡ್ತೀರಿ. ಸ್ವಾಮಿ ವಿವೇಕಾನಂದ್ರ ಯಾರು ಅಂತಂದ್ರ ಬರೀ ನಮ್ಮ ಭಾರತ ದೇಶದ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿಯನ್ನ ಸಂಸ್ಕಾರಗಳನ್ನ ಇನ್ನಿತರ ದೇಶದೊಳಗೆಲ್ಲ ಸಂಚಾರ ಮಾಡಿ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ಇನ್ನೊಂದು ದೇಶದೊಳಗಿಂದ ಸಾರಿರ್ತಕ್ಕಂಥವ್ರು ಸ್ವಾಮಿ ವಿವೇಕಾನಂದರು. ಬಹಳ ಪಂಡಿತರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದ್ರ ಇಟ್ಟು ಜ್ಞಾನಿಗಳದರ ಹತ್ತುಕೊಂಡಂದ್ರ ಅವರಿಗೆ ಜ್ಞಾನವನ್ನು ನೀಡಿರ್ತಕ್ಕಂಥ ಗುರುಗಳು ಅಂತವ್ರು ಇರ್ಬೇಕ್ರಿ. ಸ್ವಾಮಿ ವಿವೇಕಾನಂದನಕ್ಕಿಂತ ಪಂಡಿತರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಸ್ವಾಮಿ ವಿವೇಕಾನಂದರಿಗೆ ಗುರುಗಳಾಗಿರ್ಬೇಕಲ್ಲ. ಅಂತ ರಾಮಕೃಷ್ಣ ಪರಮಹಂಸರು ಪ್ರತಿನಿತ್ಯನೂ ಕೂಡ ಪ್ರವಚನವನ್ನ ಮಾಡ್ತಿದ್ರು, ನಿತ್ಯ ನಿತ್ಯ ಪ್ರವಚನ ಮಾಡೋದು. ಹೆಂಗ ನಿಮ್ಮ ಹುಲಿಗೆ ಬಾಳಿ ಒಳಗಂದ ವರ್ಷಕ್ಕೆ ಒಂದು ತಿಂಗಳ ಮಾತ್ರ ನಿಮ್ಮಲ್ಲಿ ಪ್ರವಚನ ಮಾಡಿಸ್ತೀರಿ. ಆದ್ರೆ ರಾಮಕೃಷ್ಣ ಪರಮಹಂಸರು ನಿತ್ಯ ನಿತ್ಯನು ಕೂಡ ಪ್ರವಚನ ಅಂತಕ್ಕಂಥ ಮಾಡ್ತಿದ್ರು ರಾಮಕೃಷ್ಣ ಪರಮಹಂಸರು. ಹಿಂಗೆಲ್ಲ ಪ್ರವಚನ ಮಾಡುವಂತ ಪ್ರಸಂಗದೊಳಗ ಒಂದು ದಿವಸದಿಂದ ರಾಮಕೃಷ್ಣ ಪರಮಹಂಸರಿಗೆ ಏನ್ ತಿಳಿತೋ ಏನಿಲ್ಲ ಗೊತ್ತಿಲ್ಲ. ರಾಮಕೃಷ್ಣ ಪರಮಹಂಸರಿಂದ ಒಂದು ಪ್ರಶ್ನೆ ಮಾಡ್ತಾರೆ ಕುತ್ಕೊಂಡಿರ್ತಕ್ಕಂಥ ಶಿಷ್ಯರಿಗೆಲ್ಲ. ಏನು ಪ್ರಶ್ನೆ ಮಾಡ್ತಾರ ತಗೊಂಡ ಕೇಳಿದ್ರೆ, ಅಪ್ಪ ಜೀವನ ಅಂದ್ರೆ ಏನು ಅಂತನ್ನುವುದನ್ನ ಪ್ರಶ್ನೆ ಮಾಡಿದ್ರು. ಜೀವನ ಅಂದ್ರೆ ಏನು? ಜಿಂದಗಿ ಬೋಲೆ ತೋ ಕ್ಯಾ ಹೈ, ಜಿಂದಗಿ ಕಾ ಅರ್ಥ ಕ್ಯಾ ಹೈ, ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ಪ್ರಶ್ನೆ ಮಾಡ್ತಾರೆ ರಾಮಕೃಷ್ಣ ಪರಮಹಂಸರು. ಯಾರು ಕೂಡ ಉತ್ತರ ಕೊಡಕ್ಕೆಂದ ಆಗ್ಲಿಲ್ಲ. ಅರ್ಧ ತಾಸಾಯ್ತು, ಒಂದು ತಾಸಾಯ್ತು, ಯಾರು ಉತ್ತರ ಕೊಡ್ಲಿಲ್ಲ. ಕೊನೆಗೆ ಒಂದು ಹುಡುಗಿಯಿಂದ ಎದ್ದು ನಿಂತು, ಒಂದು 30 ವರ್ಷದ ಒಬ್ಬ ತರುಣ, 30 ವರ್ಷನವ ಒಬ್ಬ ಎದ್ದು ನಿಂತ. ಎದ್ದು ನಿಂತು ಮಹಾರಾಜ್ ಅವ್ರೇಕ್ ಬಾರ್ ಪೂಚು ಅಂದ. ಇನ್ನೊಂದ್ಸರಿ ಕೇಳ್ರಿ. ರಾಮಕೃಷ್ಣ ಪರಮಹಂಸರ್ ಅಂತಾರೆ, ಜಿಂದಗಿ ಕಾ ಅರ್ಥ ಕ್ಯಾ ಹೈ, ಜೀವನ ಬೋಲೆ ತೋ ಕ್ಯಾ ಹೈ ಅಂದ್ರು. ಜೀವನ ಅಂದ್ರೆ ಏನು?
ಪಾಪಮ್ಮ ಎದ್ದು ನಿಂತುಕೊಂಡಿರ್ತಕ್ಕಂಥ ಶಿಷ್ಯ ಅಂತಾನೆ, ಮಹಾರಾಜ್ ಜೀವನ್ ಜಿಂದಗಿ ಬೋಲೆ ತು ಕ್ಯಾ ಹೈ? ಏನ್ರಿ ಇವೆಲ್ಲ ದೀಪ ಇವೆಲ್ಲ ಮಾಡ್ಕೊಂಡು ಹೆಣ್ತಿ ಅಂದ್ರೆ ಗಂಡಗ್ ಬಡತನ ಇರ್ಲಿ, ಕಷ್ಟನೇ ಇರ್ಲಿ, ಸುಖನೇ ಇರ್ಲಿ, ಹ್ಯಾಂಗಿದ್ರು ಕೂಡ ಮನಿ ಹಿಡ್ಕೊಂಡು ಬೀಳ್ತಾಳ. ಆದ್ರೆ ಇದು ಓಡಿ ಬಂದು ಹೆಣ್ತಿ ಹಂಗಲ್ಲ, ಎಲ್ಲಿ ನಿನ್ನ ಬಲ್ಲಿ ರೊಕ್ಕ ಇತ್ತು ಇರ್ತದ, ಮುಗೀತು ನಿಂದೆಲ್ಲ ತಲೆ ಬೋಳ್ಸೋದ್ಲ ಅಂದ್ರೆ ಹೊಂಟು ಬಿಡ್ತಾಳ. ಏನ್ರಿ ಹಂಗ ಇವೆಲ್ಲ ಕರೆಂಟ್ ಅದ್ರಾಗ ಅಂದ ಶಿವ ಸಪ್ಪಗಳೊಂದು ಮಾತಂದ್ರು. ಏನ್ರಿ ಪ್ರಾರಂಭ ದಿವಸ ಅಂದ ಮೈಕರೆ ಕಾಡಬೇಕು, ಕರೆಂಟರೆ ಕಾಡಬೇಕು ಅಂದ್ರೆ ಕಾರ್ಯಕ್ರಮ ಯಶಸ್ವಿ ಆಕ್ಕದ ಅನ್ನುವಂತ ಮಾತುಗಳನ್ನ ಶಿವಬಸಪ್ಪಗಳನ್ನ ಅಂದ್ರಲ್ಲ. ಹಂಗ ಬಹುಶಃ ನಮ್ಮದು ಕೂಡ ಈ ತಿಂಗಳ ತನ ಪ್ರವಚನ ನೀವು ಮೊದಲು ಕೂಡ ಕೇಳಿರಿ. ಏನ್ರಿ ನಾನ್ ನಿಮಗೊಂದು ವಿಷಯ ಹೇಳಕತ್ತಿದ್ದೆ ನಾ ನಿಮ್ಗ. ಏನ್ರಿ ರಾಮಕೃಷ್ಣ ಪರಮಹಂಸರದು ಲಕ್ಷ್ಯ ಕೊಡ್ರಿ, ನಮಗೆ ಇಟ್ಟೆಲ್ಲ ಗೊತ್ತಿದ್ದು ಕೂಡ ಬದುಕಿನೊಳಗಿಂದ ಪ್ರೀತಿ ಕಳ್ಕೊಂಡು ಬದುಕ್ತಕ್ಕಂಥ ಜೀವಿಗಳಾಗಿವಿ ನಾವು. ಇದು ಯಾವುದು ಕೂಡ ಶಾಶ್ವತವಲ್ಲ, ಎಲ್ಲವೂ ಕೂಡ ಕ್ಷಣಿಕವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ತಿಳ್ಕೊಂಡ್ರು ಇವತ್ತು ನಾವೆಲ್ಲ ಪ್ರೀತಿ ಅಂತಕ್ಕಂಥ ಕಳ್ಕೊಂಡು ಬದುಕ್ತಕ್ಕಂಥ ಜೀವಿಗಳು. ರಾಮಕೃಷ್ಣ ಪರಮಹಂಸರಂತ ಕೇಳ್ತಾರೆ, ಅಪ್ಪ ಜಿಂದಗಿ ಬೋಲೆತ್ತು ಕ್ಯಾ ಹೈ ಎತ್ತುಕೊಂಡಂದ್ರು. ಅವ ಅಂತ ಅವ 30 ವರ್ಷದ ಹುಡುಗ ಅಂದ ಎದ್ದು ನಿಂತ್ಕೊಂಡಂದ ದಿನ ಪ್ರವಚನ ಕೇಳ್ತಿದ್ದ ಖರೆ. ಆದ್ರ ಆ 30 ವರ್ಷದ ತರುಣ ರಾಮಕೃಷ್ಣ ಪರಮಹಂಸರಿಗೆ ಅಂದ ಉತ್ತರ ಕೊಡ್ತಾನೆ, ಮಹಾರಾಜ್ ಜಿಂದಗಿ ಬೋಲೆ ತು ಕ್ಯಾ ಹೈ, ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನಾ ಅಂದ. ಅವ ಏನಂತಾನ, ಜೀವನ ಅಂದ್ರೆ ಏನು? ತಿನ್ನುವುದದ, ಉಣುವುದದ, ಮೋಜ್ ಮಸ್ತಿ ಮಾಡೋದದ, ಒಂದು ದಿವಸ ಅಂದ ಸತ್ತು ಹೋಗೋದದ, ಇದೇ ಜೀವನ ಹತ್ತಿಕೊಂಡು ಅನ್ನುವಂಥದ್ದನ್ನ ಆ ಹುಡುಗಿಂದ ಹೇಳ್ತಾ. ಬೇಡ ಮತ್ತು ರಾಮಕೃಷ್ಣ ಪರಮಹಂಸರಂದ ಕೇಳಿರ್ತಕ್ಕಂಥ ಪ್ರಶ್ನೆ ಇವತ್ತು ನಾನು ನಿಮ್ಮ ಹುಲಿಬಾಳಿ ಒಳಗಿಂದ ಕೇಳ್ತೀನ. ಏನ್ರಿ ನೀವು ಹೆಣ್ಮಕ್ಳಿಗೆ ಕೇಳಿದ್ರೆ ನೀವೇನಂತೀರಿ? ಯವ್ವ ಜೀವನ ಅಂದ್ರೆ ಏನ್ರಿ ಎತ್ತಿಕೊಂಡು ಕೇಳಿದ್ರೆ ಏನ್ ಹೇಳ್ತೀರಿ? ನೀವ್ ಅಂತೀರಿ ಯವ್ವ ಜೀವನ ಅಂದ್ರೆ ಏನ್, ನಮ್ಮದೇ ಆತ್ರ ಜೀವನ ಅಯ್ಯಪ್ಪ. ಯಾಕ್ರಿ ಹೇಳ್ತಿರಿಲ್ಲ, ನಮ್ಮದೇ ಆತ್ರ ಜೀವನ ಅಯ್ಯಪ್ಪ. ಮುಂಜಾನೆ ಹೇಳ್ತೀವಿ, ಅಡಿಗೆ ಮಾಡ್ತೀವಿ, ಗಂಡಗೆ ಉಣಿಸ್ತೀವಿ, ಮಕ್ಕಳಿಗೆ ಉಣಿಸ್ತೀವಿ. ಅವು ಉಂಡು ಹೊರಗೆ ಹೋದವು ಅಂದ್ರೆ ನಾವೇ ಒಂದು TV ಮುಂದೆ ಕೂತೇವ ಅಂದ್ರೆ ನಮ್ಮ ಜೀವನ ಮುಗಿದೋಯ್ತು. ಹೆಣ್ಮಕ್ಳ ಜೀವನ ಧಾರಾವಾಹಿ ನೋಡೋದು. ಬೇಡ ಗಂಡಸ್ ಮಕ್ಕಳಿಗೆ ಅಂತ ಕೇಳದಿ ಬತ್ತಂದ್ರ ಏನ್ ಹೇಳ್ತೀರಿ? ಏನ್ರಿ ಅಪ್ಪರ ನಮ್ಮದೇ ಅಂದ್ರೆ ಜೀವನ ಅದ, ಮುಂಜಾನೆ ಹೇಳ್ತೀವಿ, ಹೆಣ್ತಿ ಅಡಿಗೆ ಮಾಡಿಟ್ಟಿರ್ತಾಳ, ಆರಾಮ್ ಊಟ ಮಾಡ್ತೀವಿ, ನಮ್ಮಲ್ಲೆಲ್ಲ ನೀರಾವರಿ ಅದ, ಹೊಲಕ್ಕೆ ಹೋಗ್ತೀವಿ, ಚಂತನ ದುಡಿತೀವಿ, ಮತ್ತೆ ಹೊತ್ತು ಮನಿಗೆ ಬರ್ತೀವಿ, ಮತ್ತೆ ಉಣ್ತೀವಿ, ಮಲಗ್ತೀವಿ, ಮುಗಿದು ಹೋಗ್ಬಿಡ್ತು ನಮ್ಮ ಜೀವನ. ಯಾಕ್ರಿ ಇಟೇ ಜೀವನ ಅಂದ್ರ? ರಾಮಕೃಷ್ಣ ಪರಮಹಂಸರಿಗೆ ನಾವು ಹೇಳ್ತಾನೆ, ಜಿಂದಗಿ ಬೋಲೆ ತು ಕ್ಯಾ ಹೈ, ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನ. ತಿನ್ನೋದದ, ಉಣೋದದ, ಕುಡಿಬಾರ್ದು ಕುಡಿಯೋದದ, ತಿನ್ನಬಾರ್ದು ಅಂದ್ರೆ ತಿನ್ನೋದದ. ಏನ್ರಿ ಮತ್ತೆ ಮತ್ತೆ ಹುಟ್ಟಿ ಬರ್ಲಿಕ್ಕಿದೇನು ಹುಲ್ಲು ಬೀಜದೇನೋ? ಈ ಜನ್ಮದೊಳಗೆ ಏನು ಬಂದೀವಿ ಬಂದೀವಿ ಏನೆಲ್ಲ ಮಾಡಿ ಒಂದು ದಿವಸದಿಂದ ಸತ್ತು ಹೋಗೋದು ಒತ್ತಿಕೊಂಡಂದು ಹೇಳ್ದವ.
ಒಂದ್ ನಿಮಿಷ ಸತ್ತು ಹೋಗಿಬಿಡುದು. ರಾಮಕೃಷ್ಣ ಪರಮಹಂಸರಂತಾರೆ, ಏ ಗದೆ ಬಿ ಕರ್ತಾ ಅಂದ್ರತ್ತ. ಇದು ತಿನ್ನೋದು ಉಣೋದು ಮೋಜು ಮಸ್ತಿ ಮಾಡೋದು, ಇದು ಕತ್ತಿನೂ ಮಾಡ್ತದ, ನೀ ಏನ್ ಹೊಸದು ಮಾಡ್ತಿ ಅಂತ ಕೇಳಿದ್ರತ್ತ. ಹೌದಲ್ರಿ, ಕತ್ತಿ ಮಾಡಿದ್ದೆ ನಾವು ಮಾಡಿದಿವಿ ಅಂತಂದ್ರ, ದನ ಮಾಡಿದ್ದೆ ನಾವು ಮಾಡಿದಿವಿ ಅಂತಂದ್ರ ಮನುಷ್ಯನ ಜೀವನಕ್ಕೆ ಅರ್ಥ ಬರಂಗಿಲ್ಲ. ಯಾಕಂದ್ರೆ ವೇದ ಆಗಮ ಉಪನಿಷತ್ತುಗಳೆಲ್ಲ ಹೇಳ್ತವೆ, 84 ಲಕ್ಷ ಜೀವರಾಶಿಗಳೊಳಗ ಯಾವ್ದಾದ್ರು ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿ ಇತ್ತು ಅಂತಂದ್ರೆ ಅದು ಮನುಷ್ಯ ಜೀವಿಯನ್ನ ಬಿಟ್ರೆ ಮತ್ತೆ ಯಾವ ಕೂಡ ದೊಡ್ಡವಲ್ಲ, ಮನುಷ್ಯ ಶ್ರೇಷ್ಠ. ರಾಮಕೃಷ್ಣ ಪರಮಹಂಸರ ಶಿಷ್ಯನಿಗೆ ಏನಂತಾರೆ, ಅಲ್ಲ ಇವೆಲ್ಲ ಪ್ರಾಣಿಗಳು ಮಾಡ್ತಾವ, ಪ್ರಾಣಿಗಳು ಮಾಡಿದ್ದೆ ನೀ ಮಾಡ್ದ ನೀ ಹೆಂಗ ದೊಡ್ಡ ಹಾಕಿದಿ? ಸಿಟ್ಟು ಬಂದ್ಬಿಡ್ತು ರಾಮಕೃಷ್ಣ ಪರಮಹಂಸರಿಗೆ. ಅವ್ರೇನಂತಾರ, ಎಲ್ಲಿಯ ಪರಂತರವಾಗಿ ನಿನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ತಿಳ್ಕೊಳಂಗಿಲ್ಲೋ ಅಲ್ಲಿಯ ಪರಂತರವಾಗಿ ನನ್ನ ಆಶ್ರಮಕ್ಕೆ ತಿರುಗಿ ಬರಬೇಡ ತಿಳ್ಕೊಂಡು ಆಶ್ರಮದಿಂದ ಹೊರಗೆ ಹಾಕೋದು. ಯಾವಾಗಿನ ಆಶ್ರಮದಿಂದ ಹೊರಗೆ ಹಾಕಿದ್ರು ಪಾಪ ತಿರುಕೋತ ತಿರುಕೋತ ಅಂತ ಬಂದ ಊರಾಗ ಬಂದು ಕೇಳಕತ್ತ, ಹಿರಿಯರಿಗೆ ಕೇಳದ, ಕಾಕ ಜೀವನ ಅಂದ್ರೆ ಏನು? ಪಾಪ ಅವ್ರ ಹಿರಿಯರಿಗೆ ಅವ್ರಿಗೆ ಏನ್ ಗೊತ್ತ್ರಿ, ಅವ್ರಿಗೆ ಏನ್ ಗೊತ್ತ? ಅವ್ರಿಗೆ ಕೇಳ್ದ, ಆ ಕಾಕ ಜೀವನ ಅಂದ್ರೆ ಏನು? ಜೀವನ ಅಂದ್ರೆ ಏನದಪ್ಪ, ಕತ್ತಿ ದುಡ್ದಂಗ್ ದುಡಿಯೋದು, ದನ ತಿಂದಂಗ್ ತಿನ್ನೋದು. ಅವ್ರ ಹಿರಿಯರ ಮಾತು, ಕತ್ತಿ ದುಡ್ದಂಗ್ ದುಡಿಯೋದು, ದನ ತಿಂದಂಗ್ ತಿನ್ನೋದು. ಯಾರಿಗೆ ಕೇಳಿದ್ರು ಇದನ್ನೇ ಹೇಳ್ತಾರೆ ಹೊರತಾಗಿ ಅಂದ್ರೆ ಯಾರು ಜೀವನ ಬಗ್ಗೆ ಅಂತ ಹೇಳಲಿಲ್ಲ. ಕೊನೆಗೆ ನಾವ ಏನ್ ಮಾಡ್ದ ಏನ್ರಿ, ಅವ ಶಿಷ್ಯ ಯಾರಿಗೆ ಊರಾಗಿಂದ ಮನುಷ್ಯರಿಗೆ ಕೇಳೋದು ಬೇಡ, ನಾ ಕಾಡಿಗೆ ಹೋದ್ರೈತಂದು ಕಾಡಿಗೆ ಅಂದ ಹೋದ. ಯಾವಾಗಿಂದ ಅರಣ್ಯದೊಳಗೆ ಅಂದ ತಿರುಗಾಡಕತ್ತ, ಹಿಂಗ ತಿರುಗತಕ್ಕಂಥ ಪ್ರಸಂಗದೊಳಗ ಕಾಡಿನೊಳಗ ಒಂದು ಗಿಡ ಕಾಣುತ್ತೋ, ಅದು ಎದುರು ಗಿಡ ಹತ್ತಿಕೊಂಡದ ಕೇಳಿದ್ರೆ ಒಂದು ಒಳ್ಳೆ ಸುಂದರವಾಗಿ ಒಂದು ಹೂವು ಅರಳಿರ್ತಕ್ಕಂಥ ಹೂವಿನ ಗಿಡ ಕಂಡತು. ಯಾವಾಗಿಂದ ಹೂವು ಅರಳಿತ್ತು, ಚೆನ್ನಾಗಿಂದ ಅರಳಿ ನಿಂತಿತ್ತು, ಎಷ್ಟು ಚಂದ ಅರಳೈತಪ್ಪ ಹೂವ, ಹೋಗ್ಬೇಕತ್ತಿಕೊಂಡದು ಸಮೀಪದಿಂದ ಹೋದ. ಹೋಗಿ ನೋಡೋದ್ರೊಳಗ ಅಲ್ಲೊಂದು ಇನ್ನೊಂದು ಆಶ್ಚರ್ಯ ಕಂಡತ್ತವನಿಗೆ. ಅದ್ರ ಮ್ಯಾಲ ಹೂವ ಬರೇ ಹೂವು ಇದ್ದಿದ್ದಿಲ್ಲ, ಹೂವಿನ ಮ್ಯಾಲ ಒಂದು ನೊಣ ಕುಂತಿತ್ತು. ನೊಣ ಗೊತ್ತಾಕತ್ತಿಲ್ಲ ನಿಮ್ಗ? ಒಂದು ನೊಣ ಕುಂತಿತ್ತು. ಎದ ನೊಣ? ನೊಣದಾಗನು ಕೂಡ ಎರಡು ತರದ ನೊಣ ಅವ. ಒಂದು ಹೇಸಿಗೆ ಮ್ಯಾಗ ಕುಂದಿರ್ತಕ್ಕಂಥ ನೊಣನೇ ಬೇರೆ, ಒಂದು ಹೂವಿನ ಮೇಲೆ ಕುಂದಿರ್ತಕ್ಕಂಥ ನೊಣನೇ ಬೇರೆ. ಹೂವಿನ ಮೇಲೆ ಕುಂದಿರ್ತಕ್ಕಂಥ ನೊಣ ಅದಕ್ಕೆ ಜೇನು ನೊಣ ಅಂತೀವಿ. ಜೇನು ಹುಳನು ಅಂತಾರ, ಜೇನು ನೊಣನು ಅಂತ. ಇವಂತೂ ನಮ್ಮ ಲೋಕಲ್ ನೊಣಗಳು ಇಲ್ಲೇ ಇರ್ತಾವ, ಅವು ಚಂತನ ನೋಡ್ತೀವಿ. ಅಂದ್ರೆ ಜೇನು ನೊಣ ಕುಂತಿತ್ತು. ಅಮ್ಮ ಶಿಷ್ಯ ವಿಚಾರ ಮಾಡ್ತಾನ, ಹೂವಿನ ಮ್ಯಾಲ ಕುಂತದತ್ತಂದ್ರ ಇದು ಹೂವಿಗೆ ಇದಕ್ಕೆ ಏನ್ ಸಂಬಂಧ, ಯಾಕೆ ಕುಂತದ ಏನ್ರಿ? ಆಶ್ಚರ್ಯ ಪಟ್ಕೊಂಡಂದ ಹೋದ. ಕೊನೆಗೆ ಯಾರು ಮನುಷ್ಯರು ಕೇಳಿದ್ರೆ ಯಾರು ಕೂಡ ಉತ್ತರ ಕೊಡಲ್ರು. ಕೊನೆಗೆ ಹುಳುಕರ ಪ್ರಶ್ನೆ ಕೇಳಿದ್ರೆ ತಂದು ಹೋಗಿ ಆ ಜೇನು ನೊಣಕ್ಕ ನಮಸ್ಕಾರ ಮಾಡ್ತಾನ. ನಮಸ್ಕಾರ ಮಾಡಿ, ಹೇ ಜೇನು ನೊಣವೇ, ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡಂದು ಪ್ರಶ್ನೆ ಮಾಡ್ದ. ಜೀವನ ಅಂದ್ರೆ ಏನು, ಯಾವಾಗಿಂದ ಜೀವನ ಅಂದ್ರೆ ಏನು ಹೊತ್ತುಕೊಂಡಂದ ಪ್ರಶ್ನೆ ಮಾಡ್ದ. ಆ ಜೇನು ನೊಣ ಮನುಷ್ಯನ ನೋಡಿ ನಗಲಿಕತ್ತು. ಯಾಕೆ ನಗಲಕತ್ತು? ಅಲ್ಲ, ವೇದ ಆಗಮಗಳೆಲ್ಲ ಏನ್ರಿ 84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕೊಂಡು ಹೇಳ್ತಾರ. ಅಂತ ಶ್ರೇಷ್ಠ ಮನುಷ್ಯ ಜನ್ಮದೊಳಗೆ ಬಿಟ್ಟು ನನ್ನಂತ ಒಂದು ಸಣ್ಣ ನೊಣಕ್ಕೆ ಅಂದ್ರೆ ನೀ ಪ್ರಶ್ನೆ ಕೇಳಕತ್ತಿಲ್ಲ, ಜೀವನ ಅಂದ್ರೆ ಏನು?
ಅವಾಗ ಜೇನು ನೊಣ ಅಂತದೆ, ನೋಡು ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ. ಆ ಜೇನು ನೊಣ ಎಷ್ಟು ಚಂದ ಉತ್ತರ ಕೊಡ್ತದ ನೋಡ್ರಿ. ನಿನ್ನ ಜೀವನ ಅಂದ್ರೆ ನನಗೆ ಏನು ಗೊತ್ತಿಲ್ಲಪ್ಪ, ಆದ್ರೆ ನನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ಹೇಳ್ತೀನಿ ತಿಳ್ಕೊಂಡಂದು ಒಂದು ಜೇನು ನೊಣ ಎಷ್ಟು ಚಂದ ಉತ್ತರ ಕೊಡ್ತದೆ. ಆ ಹೂವು ಯಾವ ನೊಣ ಅದು ಹೇಳ್ತದೆ ತನ್ನ ಜೀವನ ಬಗ್ಗೆ, ಮನುಷ್ಯನ ಜೀವನ ಬಗ್ಗೆ ಅಲ್ಲ, ತನ್ನ ಜೀವನ ಬಗ್ಗೆ ಅಂತ ಹೇಳ್ತದೆ. ಎಷ್ಟು ಕಿಮ್ಮತ್ತಿನ ಮಾತ. ಒಂದು ಜೇನು ನೊಣಕ್ಕಿರ್ತಕ್ಕಂಥ ಪರಿಜ್ಞಾನ ನಮ್ಮ ಮನುಷ್ಯನಿಗೆ ಇಲ್ಲ. ಆ ಜೇನು ನೊಣ ಏನಂತದೆ, ನಾನು ಹೂವಿನಿಂದ ಹೂವಿಗೆ ಅಂದ ಹಾರ್ತೀನಿ, ಆ ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೀನಿ, ಅದನ್ನು ತಂದ ಒಂದು ಗೂಡಿನೊಳಗೆ ಅಂತ ಜೇನುತುಪ್ಪವಾಗಿ ಅಂದ ತಯಾರು ಮಾಡ್ತೀನಿ. ನಾನು ಇಟ್ಟೆಲ್ಲ ಕಷ್ಟಪಟ್ಟು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನ ನಾನು ತಿಲ್ಲಾರ್ದೇನೆ ನಾಲ್ಕು ಜನ ಮಾನವರು ತಿಂದ ಖುಷಿ ಪಡ್ತಾರಲ್ಲ, ಅವ್ರನ್ನ ನೋಡಿ ನಾ ಖುಷಿ ಪಡ್ತೀನಿ, ಇದು ನನ್ನ ಜೀವನ ಅಂತ ಹೇಳ್ತೀನಿ. ಏನ್ ಜೀವನ ರೀ, ಏನ್ ಜೀವನ? ತಾನು ಕಷ್ಟಪಟ್ಟು ತಯಾರು ಮಾಡ್ತದ, ತಾನು ಕಷ್ಟಪಟ್ಟು ಅಂದ್ರೆ ಜೇನುತುಪ್ಪ ತಯಾರು ಮಾಡ್ತದೆ. ತಯಾರು ಮಾಡಿ ತಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪ ತಾನು ತಿಲ್ಲಾರ್ದಾನೆ ನಾಲ್ಕು ಜನ ಮಾನವರು ತಿಂದ ಖುಷಿ ಪಡ್ತಾರಲ್ಲ, ಅವ್ರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೇನಲ್ಲ, ಇದು ನನ್ನ ಜೀವನ ಅಂತ ತಿಳ್ಕೊಂಡಂತ ನೋಡ್ರಿ. ಒಂದು ಜೇನು ನೊಣದ ಜೀವನಕ್ಕೆ ಮನುಷ್ಯನ ಜೀವನಕ್ಕೆ ಎಷ್ಟು ವ್ಯತ್ಯಾಸ. ನಾವ್ ಹಿಂಗೇನ್ರಿ ಇನ್ನೊಬ್ರು ತಿನ್ನೋದನ್ನ ನೋಡಿ ನಾವು ಖುಷಿ ಪಡ್ತೀವೇನ್? ನಾವು ಅಪ್ಪಿ ತಪ್ಪಿ ಮಗ್ಗುಲು ಮನೆ ನಾವು ನಾಲ್ಕು ದುಡ್ಡು ಜರ ಗಳಿಸಿದ್ನು ಅಂತ ತಿಳ್ಕೊಂಡ್ರ ಆ ಮಗನ್ ಯಾವಾಗ ಹಾಳು ಮಾಡ್ಲಿ ತಿಳ್ಕೊಂಡು ಕಾಯ್ತಿರ್ತೀವಿ ನಾವು, ಹೌದಲ್ರಿ? ಯಾವಾಗ ಹಾಳು ಮಾಡ್ಲಿ, ಅವ ಉಣದನ್ನ ನೋಡಿ ನಾವು ಖುಷಿ ಪಡಂಗಿಲ್ಲ, ಅವ ತಿನ್ನೋದನ್ನ ನೋಡಿ ನಾವು ಖುಷಿ ಪಡಂಗಿಲ್ಲ. ನಾನು ಅದಕ್ಕಾಗಿನ ಪ್ರಾರಂಭದೊಳಗೆ ಒಂದು ಮಾತಂದೆ ನಾನು, ಏನ್ರಿ, ನಾವು ಇನ್ನೊಬ್ಬ ನೋಡಿ ಅಂತ ಖುಷಿ ಪಡ್ಲಾರ್ದೇನೆ ಕೇವಲ ಪ್ರೀತಿ ಅಂತಕ್ಕಂಥ ಕಳ್ಕೊಂಡು ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಇಲ್ಲ, ಅಕ್ಕ ತಂಗಿಯರಲ್ಲಿ ಪ್ರೀತಿ ಇಲ್ಲ, ಏನ್ರಿ ಗೆಳೆಯರು ಇವತ್ತ ಏನ್ರಿ ಮಗ್ಗಲ್ದಾಗ ಏನ್ ಕೂತಿರ್ತಾನಲ್ಲ, ಏನ್ರಿ ಮಗ್ಗಲ್ದಾಗ ಏನ್ ಕುಂತಿರ್ತಾನಲ್ಲ, ಅವನೇ ನಮಗ್ ಮೋಸ ಮಾಡ್ತಾರೆ. ನಾವು ಪ್ರೀತಿ ಕಳ್ಕೊಂಡಂದ ಬದುಕು ಮಾಡ್ಲಕತ್ತೀವಿ. ಸ್ವಲ್ಪ ಅಂದ ಮುಂದೆ ಬಂದ ಒಂದು ಆಕಳ ಕಂಡತು, ಒಂದು ಆಕಳಿಗಂದ ಕೈ ಮುಗದ, ಆಕಳಿಗಂದ ಕೈ ಮುಗದ, ಹೇಗೋ ಮಾತಾ, ಜೀವನ ಅಂದ್ರೆ ಏನು ಅಂದ. ಆಕಳಂತದ ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ಜೀವನ ಅಂದ್ರೆ ಏನು? ಕಾಡು ಮೇಡುಗಳನ್ನು ತಿರುಗ್ತೀನಿ, ಹುಲ್ಲ ಕಣಿಕೆಗಳನ್ನು ತಿಂತೀನಿ, ತಿಂದು ನನ್ನ ಜ್ವಾಕ್ ಮಾಡಿರ್ತಕ್ಕಂಥ ಅವನ ಮನೆಗೆ ಬರ್ತೀನಿ, ಬಂದು ಬಕೆಟ್ ಗಟ್ಟಲೆ ಅಂದ ಹಾಲು ಕೊಡ್ತೀನಿ. ನಾನು ಕೊಟ್ಟಿರ್ತಕ್ಕಂಥ ಹಾಲ ಏನ್ರಿ ನಾನೇ ಕುಡಿಲಾರ್ದೇನೆ ಆ ಮನೆ ಒಳಗಿರ್ತಕ್ಕ ನಾಲ್ಕು ಜನ ಹಾಲು ಕುಡಿದು ಖುಷಿ ಪಡ್ತಾರಲ್ಲ, ಅವ್ರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೇನೆ, ಇದು ನನ್ನ ಜೀವನ. ನೋಡ್ರಿ ಆಕಳ ಜೀವನಕ್ಕೆ ನಮ್ಮ ಜೀವನಕ್ಕೆ ಆಕಳ ಎಷ್ಟು ಉಪಕಾರಿ ಅದ್ರಿ. ಹಾಲು ಕೊಡ್ತಾದ, ಸಗಣಿ ಕೊಡ್ತಾದ, ಅದಟ್ಟು ಮನುಷ್ಯನಿಗಿಂತ ಅಟ್ಟು ಉಪಕಾರಿ ಅದ. ಅದಕ್ಕಾಗಿ ನಾ ಆಕಳು ಕೇಳಿರ್ತಕ್ಕಂಥ ಪ್ರಶ್ನೆ ಇವತ್ತಿನ ತನಕ ಯಾರು ಉತ್ತರ ಕೊಟ್ಟಿಲ್ಲ. ಏನ್ ಕೇಳ್ತಾ ಪ್ರಶ್ನೆ ಅದು? ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆ ಎಲೆ ಮಾನವ. ನೋಡೊಂದು ಆಕಳ ಪ್ರಶ್ನೆ ಕೇಳ್ತಾ ಅಪ್ಪಿ ತಪ್ಪಿನೇ ಹೇಸಿಗೆ ಮಾಡದ್ನಿ ಅಂತಂದ್ರ ಅದನ್ನ ಒಯ್ದು ಜಗಲಿ ಸಾರಿಸ್ತಾರ, ಅಡಿಗೆ ಮನಿ ಸಾರಿಸ್ತಾರ, ಅಂಗಳ ಸಾರಿಸ್ತಾರ.
ಸರಸರಲ್ರಿ ಸಗಣಿ, ಆಕಳ ಸಗಣಿ ಅಂದ್ರೆ ಪವಿತ್ರವಾಗಿರ್ತಕ್ಕಂಥದ್ದು. ಅದನ್ನ ಮನಿ ಎಲ್ಲಾನು ಕೂಡ ಎಲ್ಲಾ ಕಡೆನೂ ಕೂಡ ಸಾರಿಸ್ತೀವಿ. ಜಗಲಿ ಹಿಡ್ಕೊಂಡಂದ ಒಲಿ ಹಿಡ್ಕೊಂಡು, ಈಗೆಲ್ಲ ನಿಮಗೆಲ್ಲ ಬರ್ಸನ ಇದು ಏನಂತೀರಿ, ಒಲಿ ಬಂದವ ಏನ್ರಿ, ಗ್ಯಾಸ್ ಅಂದ ಇತ್ತಿತ್ಲಾಗ ಬಂದವ. ಅವಾಗೆಲ್ರಿ, ಅವಾಗೆಲ್ಲ ಗ್ಯಾಸ್ ಇದ್ದಿದ್ದಿಲ್ಲ. ಅವಾಗ ಮೊದಲ ಮುಂಜಾನೆ ಎದ್ದ ತಕ್ಷಣನೇ ಹೆಣ್ಮಕ್ಳ ಕೆಲಸ ಏನು, ಆಕಳ ಸಗಣಿ ತೊಗೊಂಡ ಮೊದಲಂದ ಏನ್ರಿ ಒಲಿ ಸರಣಿ ಹಾಕೋದು, ಜಗಲಿ ಸರಣಿ ಹಾಕೋದು, ಆಮೇಲಿಂದ ಸ್ನಾನ ಮಾಡ್ಕೊಂಡ ಅಡಿಗೆ ಮಾಡೋದು, ಒಲಿ ಪೂಜೆ ಮಾಡಿ. ಈಗೆಲ್ಲ ಎಲ್ಲಿದೇವ? ಅವಾಗ ನೋಡ್ಬೇಕು, ಶ್ರಾವಣ ಮಾಸ, ಜಿಟಿ ಜಿಟಿ ಮಳಿ, ಹಸಿ ಕಟ್ಟಿಗೆ ಒಲಿಗೆ ಹಚ್ಚಿ ಏನ್ರಿ ಊದದೆ ಊದೋದು ಹೆಣ್ಮಕ್ಳು ಊದಿ ಊದಿ ಕಣ್ಣಿಗೆ ಹೊಗಿ ಬಡ್ದು ಮೂಗಿನ್ಯಾಗ ನೀರು, ಕಣ್ಣಾಗ ನೀರು, ಅದೇ ಕೈಲಿನ ಹಂಗೆ ಕಳೆದು ಅದೇ ಕೈಲಿ ರೊಟ್ಟಿ ಬಿಡೋದು. ಅದು ಗಾಂಡದೇರ್ ಕೇಳ್ತೀವಿ, ಯಾಕೆ ಇವತ್ತು ರೊಟ್ಟಿ ಉಪ್ಪು ಪತ್ಲಕ? ಅಯ್ಯ ನಾ ಮಾಡಿದ್ ನನಗೆ ಹಂಗೆ ಹತ್ತಾವ, ಸುಮ್ ತಿನ್ನಂದ್ರೆ ಸುಮ್ಮನೆ ತಿನ್ಬೇಕು ಅಂದ್ರೆ ಯಾವಾಗ ಅಂತ ಗುಂಡಗಲ್ ಇದ್ದಂಗಿದ್ದು ರೀ, ಚೀಲ ಎತ್ತಿದ್. ಈಗೇನವ ಹಿಡಿತಿ ಪ್ಲಾಸ್ಟಿಕ್ ತಂಬಿಗೆ ಎತ್ತಲು, ಇವ್ರ ತಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಪರಿಸ್ಥಿತಿ ಅಲ್ಲಿ ಬಂದು. ಅವಾಗೆಲ್ಲ ಹಂಗಿದ್ರು. ಅವಾಗೆಲ್ಲ ಇಷ್ಟೆಲ್ಲ ಒಲಿಗಿಲಿ ಎಲ್ಲ ಸಾರಣೆ ಹಾಕ್ತಿದ್ರು. ಅದು ಆಕಳು ಕೇಳ್ತದ, ನಿಂದ ಯಾರೇ ಸಾರಣೆ ಹಾಕ್ಯಾರ? ಅದು ಮುಂದೆ ಹೇಳ್ತದೆ, ತಟ್ಟಿದರೆ ಕುಳ್ಳಾದೆ ಅಪ್ಪಿ ತಪ್ಪಿ ಹೆಚ್ಚಾಗ್ಯದ ಸಗಣಿ ಸಾರಿಸಂದ ಹೆಚ್ಚಾಗ್ಯದ ಉಳಿತು ಅಂದ್ರೆ ಅದು ಗ್ವಾಡಿಗೆ ಅಂದ ಬಡಿತೀವಲ್ಲ, ಕುಳ್ಳು ಹತ್ತಿಕೊಂಡಂತೀವಿ. ಅದು ಕುಳ್ಳು ಬಡದ ಕೆಡ್ತೇನೋ ಅದನ್ನ ಒಲಿಗೆ ಹಚ್ಚಂದ ಉರಿತಿದ್ರು ಅವಾಗ. ಏನ್ರಿ ಹಾಲು ಕಾಸದ ಅದ್ರ ಮ್ಯಾಲ, ರೊಟ್ಟಿ ಮಾಡೋದಂದ ಅದ್ರ ಮ್ಯಾಲ, ಅವಾಗೆಲ್ಲ ಕುಳ್ಳಚ್ಚಿನಿಂದ ರೊಟ್ಟಿ ಮಾಡ್ತಿದ್ರು. ಯಾವಾಗಂದ ಅಡಿಗೆ ಅಂದ ಸಂಪೂರ್ಣವಾಗಿ ಅಂದ ಮುಗಿತು ಹತ್ತಿಕೊಂಡಂದಾಗ ಅದು ಆಕಳ ಕುಳ್ಳನ್ನು ಸುಟ್ಟಿರ್ತಿದ್ರಲ್ಲ, ಅದರಿಂದ ಒಲೆಗಂದ ಕೈ ಹಾಕಿ ಇದು ಪವಿತ್ರವಾಗಿರ್ತಕ್ಕಂಥ ಆಕಳ ಸಗಣಿಯಿಂದ ತಯಾರಾಗಿರ್ತಕ್ಕಂಥ ಬೂದಿ ಬಸ್ ಮತ್ತಿಕೊಂಡಂದು ಅದೇ ಬೂದಿನೇ ತಗೊಂಡು ಮಾಡಿರ್ತಕ್ಕಂಥ ಅಡಿಗೆ ಬೊಗುಣಿಗಳಿಗೆಲ್ಲ ಪೂಜೆ ಮಾಡ್ತಿದ್ರು. ಯಾಕ್ರಿ ಮಾಡ್ತಿದ್ರಿಲ್ಲ? ಪೂಜೆ ಮಾಡ್ತಿದ್ರು. ಇವತ್ತು ನಾವು ಹಚ್ಕೊಂಡಿವಿಲ್ಲ. ಇದು ಎದ್ರದಂದ್ರೆ ನೀವು ಆಕಳ ಸಗಣಿಯಿಂದ ತಯಾರಾಗಿರ್ತಕ್ಕಂಥ ವಿಭೂತಿಯನ್ನೇ ನಾವು ಕಣಿಗೆ ಹಚ್ಕೊಳ್ಳೋದು. ಅಷ್ಟು ಪವಿತ್ರವಾಗಿರ್ತಕ್ಕಂಥ ಒಂದು ಆಕಳ ಇನ್ನೊಬ್ಬರಿಗೆ ಒಂದು ಉಪಕಾರಿ ಅದೇ. ಏನ್ರಿ ಒಂದು ಮರ ತಗೊಳ್ರಿ, ಒಂದು ಮಾವಿನ ಮರ ತಗೊಳ್ರಿ, ಅದು ತಾನು ಬಿಟ್ಟಿರ್ತಕ್ಕಂಥ ಹಣ್ಣನ್ನು ತಾನು ತಿಲ್ಲಾರ್ದೇನೆ ನಾಲ್ಕು ಜನ ತಿನ್ನೋದನ್ನ ನೋಡಿ ತಾನು ಖುಷಿ ಪಡ್ತದಲ್ಲ, ಅದು ಒಂದು ಮರದ ಜೀವನ. ಈ ಎಲ್ಲವೂ ಕೂಡ ಜೀವನಗಳನ್ನ ನೋಡಿದ್ರ ನಮ್ಮ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ ಅಟ್ಟೆ. ಏನ್ರಿ ಇದು ತಿಳ್ಕೊಳ್ಳೋದಕ್ಕಾಗಿನೇ ಇದು ಪುರಾಣ, ತಿಳ್ಕೊಳ್ಳೋದಕ್ಕಾಗಿನೇ ಇದು ಪ್ರವಚನ. ನಾವು ತಿಳ್ಕೊಬೇಕು ನಮ್ಮ ಜೀವನ ಅಂದ್ರೆ ಏನು. ಬರೇ ನಾನು ಗಳಿಸಿ ಅಂದ್ರೆ ನಾನು ತಿನ್ನೋದಲ್ಲ. ಏನ್ರಿ ಇನ್ನೊಬ್ಬರಿಂದ ಬೆಳೆದನ್ನು ನೋಡಿ ಸಂಕಟ ಪಡೋದಲ್ಲ, ಇನ್ನೊಬ್ಬರ ಉಣದನ್ನು ನೋಡಿ ಅಂದ್ರೆ ಸಂಕಟ ಪಡೋದಲ್ಲ. ನಾವು ಎದಕ್ಕೆ ದುಡಿಬೇಕಂತ ಗುಣದ ಕೇಳಿದ್ರ, ನಾವು ಎದಕ್ಕೆ ದುಡಿಬೇಕಂತ ಗುಣಂದ್ರೆ ಸ್ವಾರ್ಥಕ್ಕಾಗಿ ಅಲ್ಲ. ಅವತ್ತಿನ ಹಿಂದಿನ ಹಿರಿಯರಿಂದ ಬಿತ್ತುವಂತ ಕೂರ್ಗಿ ತಾಳನ ಮೂರರಿಂದ ಮಾಡ್ತಿದ್ವು, ಗೊತ್ತದಿಲ್ಲ ನಿಮ್ಗೆ? ಏನ್ರಿ ಮೂರು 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 ಇರ್ತಾವಲ್ಲಿ ಬಿತ್ತಕ್ಕ, ಮೂರ್ ಇರ್ತಾವ. ಮೂರೇ ಯಾಕೆ ಮಾಡಿದ್ರು? ಒಂದ್ ಎಂಟತ್ತು ಮಾಡ್ಬೇಕು, ಎಂಟತ್ತು ಮಾಡಿದ್ರೆ ಜಲ್ದಿ ಹೊಲ ಮುಗಿತಿತ್ತು, ಬಿತ್ತದು.
ಮೂರೇ ಮಾಡ್ಯಾರೆ. ಎದರ ಸಲುವಾಗಿ ಅಂದ ಮೂರು ಮಾಡ್ಯಾರ ತಗೊಂಡ ಕೇಳಿದ್ರ, ಒಂದು ಹಕ್ಕಿ ಪಕ್ಷಿಗಳಿಗಾಗಿ, ತಲೆಯಾಗಿರ್ಲಿ ಮಗ, ಪ್ರಾಣಿ ಹಕ್ಕಿ ಪಕ್ಷಿಗಳಿಗಾಗಿ ಅಂದ ಒಂದು ಸಾಲ, ಇನ್ನೊಂದು ಸಾಲ ಏನ್ರಿ ದಾನ ಧರ್ಮಾದಿಗಳನ್ನ ಮಾಡಕ್ಕೆ ಅಂದ ಇನ್ನೊಂದು ಸಾಲ, ಆಮೇಲೆ ಮೂರನೇ ದ್ಯಾರಿಗೆ ಎತ್ತಿಕೊಂಡಂದ ತನ್ನ ವೈಯಕ್ತಿಕ ಮನೆತನಕ್ಕೆ ಅಂದ ಬದುಕು ಕಳೀಲಕ್ಕ ಇನ್ನೊಂದು ಸಾಲ. ಏನ್ರಿ ಒಂದು ಪ್ರಾಣಿ ಪಕ್ಷಿಗಳಿಗಾಗಿ ಅಂದ ಒಂದು ಸಾಲ ಮಾಡಿದ್ರ, ಇನ್ನೊಂದು ಸಾಲ ಅದಕ್ಕ ಏನ್ರಿ ಬಡವರಿಗೆ, ಭಿಕ್ಷುಕರಿಗೆ, ಅನಾಥರಿಗೆ, ಜಂಗಮರಿಗೆ, ಮಹಾತ್ಮರಿಗೆ ದಾನ ಮಾಡುವ ಸಲುವಾಗಿ ಅಂದ ಒಂದು ಸಾಲ ಇಟ್ರ, ಒಂದು ಸಾಲಿನೊಳಗೆ ಅದ ನೀನ್ ಊಟ ಮಾಡ್ಬೇಕು, ನೀನ್ ಚೆನ್ನಾಗಿ ಅಂದ ಬದುಕು ಮಾಡ್ಬೇಕು. ಇದು ದಾನದ ಗುಣ ಅಂತ ಇವತ್ತಿಂದಲ್ಲ, ಆದಿ ಅನಾದಿ ಕಾಲದಿಂದಲೂ ಕೂಡ ಬಂದಿರತಕ್ಕಂಥದ್ದು ಪದ್ಧತಿ ಇದು. ಯಾಕೆ ಹತ್ತುಕೊಂಡ ಕೇಳಿದ್ರ, ಬರೀ ನಾನು ದುಡದಿಂದ ನಾನೇ ಉಣೋದಲ್ಲ, ಇನ್ನೊಬ್ರಿಗೆ ಉಣಿಸಿ ಇನ್ನೊಬ್ರನ್ನ ಪ್ರೀತಿಯಿಂದ ಕಂಡು ಇನ್ನೊಬ್ಬರಿನಿಂದ ಪ್ರೇಮದಿಂದ ಕಂಡು ಜೀವನ ಕಳೀತಕ್ಕಂಥದ್ದೇ ನಿಜವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅನ್ನುವಂಥದ್ದನ್ನ, ಜೀವನ ಅಂತಕ್ಕಂಥ ನಾವೆಲ್ಲರೂ ಕೂಡ ತಿಳ್ಕೊಬೇಕು ಪುಣ್ಯಾತ್ಮರೇ. ಅಂತ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ಒಂದು ತಿಂಗಳ ಪರ್ಯಂತರವಾಗಿ ಏನ್ರಿ ನಾಳಿನಿಂದ ನಮ್ಮದು ಪುರಾಣ ಚಲೋ ಆಕ. ಒಟ್ಟಾರೆ ನಿಮ್ಮೆಲ್ಲರ ಮನಸ್ಸಿಗೆ ಅಂದ ಹಿಡಿಸುವಂಗ ನಾ ಪುರಾಣ ಹೇಳ್ತೀನಿ ತಿಳ್ಕೊಂಡು ಅನ್ನುವಂಥದ್ದನ್ನ ಮನಸ್ಸಿನೊಳಗೆ ನಾನು ನಿಶ್ಚಯ ಮಾಡ್ಕೊಂಡೇನಿ. ಅದ್ರ ಜೊತೆಯೊಳಗೆ ಈ ಸಾರಿ ಪುರಾಣ ಯಾವಾದ್ರಿ ಎತ್ತಿಕೊಂಡ ಕೇಳಿದ್ರೆ ನನಗೆ ಫೋನ್ಯಾಗಂದ ಒಬ್ರು ಭಕ್ತರಂದ ಹೇಳಿದ್ರು ಇಲ್ಲಿ ಅವರೇ, ಇಲ್ರಿಯಪ್ಪ ಮತ್ತು ನವಲಗುಂದ ನಾಗಲಿಂಗಪ್ಪನ ಪುರಾಣ ಹೇಳ್ರಿ ಎತ್ತಿಕೊಂಡಂದ್ರು. ಆಯ್ತಪ್ಪ ತಿಳ್ಕೊಂಡಂದು ಈ ಒಂದು ತಿಂಗಳ ಪರ್ಯಂತರವಾಗಿ ನವಲಗುಂದ ನಾಗಲಿಂಗಪ್ಪನ ಜೀವನ ಚರಿತ್ರೆ ಅಂತಕ್ಕಂಥದ್ದು, ಪುರಾಣ ಅಂತಕ್ಕಂಥದ್ದು ನಾಡಿನಿಂದ ಪ್ರಾರಂಭ ಆಕ್ಕದೆ. ನೀವೆಲ್ಲ ಆದಷ್ಟಂದು ಹೆಚ್ಚೆಚ್ಚಿಗೆ ಅಂದ್ರೆ ಜನ ಬರ್ರಿ. ಬಹುಶಃ ನನಗೆ ಭಾಳ ಖುಷಿ ಆಯ್ತು, ಸುರುವಿನ ದಿವಸ ಇಟ್ಟು ಜನ ಕೂಡಿರಿ ಎತ್ತಿಕೊಂಡಂದ್ರೆ ಬಹುಶಃ ಒಂದೊಂದು ಕಡೆ ಪುರಾಣಕ್ಕೆ ಹೋಗಿರ್ತೀವಿ ನಾವು, ಸುರುವಿನ ದಿವಸ ಯಾರೂ ಇರಲ್ಲ. ಅವ ಹಚ್ಚದವ್ರು ಇಬ್ರು ಏನ್ರಿ, ಹಚ್ಚದವ್ರು ಇಬ್ರು, ನಾವು ಮೂರು ಮಂದಿ, ಅವ ಮಾಯಕಿನವ, ಇಟ್ಟು ಬಿಟ್ರೆ ಯಾರೂ ಇರಲ್ಲ. ಆದ್ರೆ ಇವತ್ತು ಹುಲಿ ಬಾಳಿ ಒಳಗ ಇವತ್ತು ಪ್ರಾರಂಭಕ್ಕನೇ ಇಷ್ಟೆಲ್ಲ ಪೂಜ್ಯರಂದ ದಯಮಾಡಿಸ್ಯಾರಲ್ಲ, ಇದು ಬಹಳ ದೊಡ್ಡ ಖುಷಿ ಪಡ್ಬೇಕು ನಾವು. ಯಾಕಂದ್ರ ಏನ್ರಿ ನಮ್ಮ ಜೀವನದೊಳಗಿಂದ ಹಬ್ಬ ಯಾವ್ದು ಅಂತ ಕೇಳಿದ್ರೆ ನಮ್ಮ ನಾಗರ ಪಂಚಮಿ ಹಬ್ಬದ ದೊಡ್ಡದಲ್ಲ, ನಮ್ಮ ಜೀವನದೊಳಗಿಂದ ದೀಪಾವಳಿ ಹಬ್ಬ ದೊಡ್ಡದಲ್ಲ, ಏನ್ರಿ ನಮ್ಮ ಹಬ್ಬ ಯಾವಾಗ ದೊಡ್ಡದು ಅಂತ ತಿಳ್ಕೊಂಡ್ರೆ ಮಹಾತ್ಮರು ಯಾವಾಗ ಊರಾಗಿಂದ ಪಾದ ಇಡ್ತಾರಲ್ಲ, ಇದಕ್ಕಿಂತ ದೊಡ್ಡ ಹಬ್ಬ ಜೀವನದೊಳಗಿಂದ ನಮ್ಗೆ ಏನೂ ಇರಂಗಿಲ್ಲ. ಯಾಕಂದ್ರ ಅವರ ಆಶೀರ್ವಾದ, ಅವರ ಆಶೀರ್ವಚನ ಇವೆಲ್ಲ ದೊರಿಬೇಕಾಗಿತ್ತು ಅಂತಂದ್ರೆ ಪೂರ್ವಜನ ಪುಣ್ಯ ಇದ್ದಾಗ ಮಾತ್ರ ದೊರೀತದೆ ಹೊರತಾಗಿ. ಇಲ್ಲದೆ ಇದ್ರಿಂದ ಏನ್ರಿ ಅವ್ರ ಪಾಪಿಗಡೆ ಹೇಳಿದ್ವು ಅಂತಂದ್ರ, ಅಧರ್ಮೀಯರಿದ್ರು ಅಂತಂದ್ರ ಅವ ಪಾಪ ಅವ್ರಿಗೆ ಕೇಳಗುಡಂಗಿಲ್ಲ, ಮಗ್ಗಲೇ ಮನಿ ಇದ್ರು ಕೂಡ ಕೇಳಗುಡಂಗಿಲ್ಲ. ಆದ್ರೆ ಇವತ್ತು ಇಷ್ಟೆಲ್ಲ ನೀವು ಇಲ್ಲಿಂದ ಮತ್ತೆ ಹುಲಿಬಾಳಿ 3 ಕಿಲೋಮೀಟರ್ ಅಲ್ಲಿಂದ ಬಂದು ಇಷ್ಟೆಲ್ಲ ನೀವು ಪ್ರವಚನ ಕೇಳಕತ್ತೀರಿ ತಿಳ್ಕೊಂಡ್ರೆ ನಿಜವಾಗ್ಲೂ ಬಹಳ ಖುಷಿ ಅನಿಸ್ತದೆ. ಈ ಖುಷಿ ನಿಮ್ಮ ಬದುಕಿನೊಳಗೂ ಸಿಗಲಿ, ನಮ್ಮ ಜೀವನದೊಳಗೂ ಕೂಡ ಸಿಗಲಿ. ಆ ಸಿಗುವಂತ ಆಶೀರ್ವಾದ ಸಮಸ್ತ ಪೂಜ್ಯರೆಲ್ಲ ನಮಗ ನಿಮಗೆಲ್ಲರಿಗೆ ಮಾಡ್ಲಿ ತಿಳ್ಕೊಂಡು ಬೇಡುತ್ತಾ ನನ್ನ ಪ್ರವಚನಕ್ಕಿಂತ ವಿರಾಮ ಕೊಡ್ತಾ ಇದ್ದೀನಿ.